ಸ್ನೇಹಿತರೆ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ, ಶುಭೋದಯ. ಈ ಒಂದು ಭಾಗ ಏನಂದ್ರೆ ಕನ್ನಡ ಕವಿಗಳ ಪರಿಚಯ. ಈಗಾಗಲೇ ಏನಂದ್ರೆ ಹನ್ನೊಂದು ಭಾಗಗಳನ್ನ ನಾವು ಹತ್ತನೇ ತರಗತಿ ಪಠ್ಯಪುಸ್ತಕದ ಒಂದು ಏನ್ ಭಾಗ ನೋಡಿದ್ವಿ, ಅಷ್ಟು ಕವಿಗಳ ಪರಿಚಯ ಆಗ್ಯದ. ಓಕೆ, ಅದು ಪ್ರಥಮ ಭಾಷೆ ಕನ್ನಡ. ಇವತ್ತು ನಾವು ನೋಡ್ತಿರೋದು ಏನು ಅಂತಂದ್ರೆ ಆ, ಪ್ರಥಮ ಭಾಷೆ ಕನ್ನಡ ಒಂಬತ್ತನೇ ತರಗತಿದು ಭಾಗ ಹನ್ನೆರಡನ್ನ ನಾವು ಗಮನಿಸ್ಕೊಳ್ಳೋಣ. ಸೊ ಇವತ್ತಿಲ್ಲಿ ಏನು ಅಂದ್ರೆ ಭಾಗ ಹನ್ನೆರಡರಿಂದ ಒಂಬತ್ತನೇ ತರಗತಿ ಏನಪ್ಪಾ ಅಂದ್ರೆ ಆರಂಭಗೊಳ್ತದ, ಸರಿನಾ? ಯಾರೆಲ್ಲ ಹೊಸಬ್ರಿದ್ರಿ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಓಕೆ, ಗಮನಿಸ್ಕೊಳ್ಳಿ ಸ್ನೇಹಿತರೆ, ಹನ್ನೆರಡನೇ ಭಾಗದಿಂದ ಒಂಬತ್ತನೇ ತರಗತಿಯಲ್ಲಿರುವಂತಹ ಎಲ್ಲ ಕವಿಗಳ ಪರಿಚಯವನ್ನ ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಬರ್ತೀನಿ. ಡೈಲಿ ಎರಡೆರಡು ಕವಿಗಳು. ಸೊ ಇವತ್ತು ಕೂಡ ಇಬ್ಬರು ಕವಿಗಳ ಪರಿಚಯವನ್ನ ನಾವು ಮಾಡ್ಕೊಳ್ಳೋಣ. ಇನ್ನು ಯಾರಾದ್ರೂ ಕೂಡ ಕನ್ನಡ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರಿ ಅಂತಂದ್ರೆ Ramesh Academy ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಇಲ್ಲಿ ಫ್ರೀ ಕ್ಲಾಸಸ್ಗಳು ನಿಮ್ಗೆ ಉಪಲಬ್ಧವಿರ್ತಾವೆ. ಮೊದಲೇ ಸಾರಿ ಮೊದಲನೇದಾಗಿ ನೋಡೋಣ, ಪ್ರಜಾನಿಷ್ಠೆ ಎನ್ನುವಂತ ಒಂದು ಪಾಠ ಇದೆ ಒಂಬತ್ತನೇ ತರಗತಿ ಫಸ್ಟ್ ಲ್ಯಾಂಗ್ವೇಜ್ ಒಳಗೆ ಪ್ರಜಾನಿಷ್ಠೆ. ಸೊ ಈ ಒಂದು ಪಾಠವನ್ನ ಬರೆದಂತಹ ಲೇಖಕರು ಯಾರು ಅಂತ ಕೇಳಿದ್ರೆ ಅದು ನಮ್ಮ ಸಾಶಿ ಮರುಳಯ್ಯ ಆಗಿರ್ತಾರೆ. ಕವಿಗಳ ಪೂರ್ಣ ಹೆಸರು ಏನು ಅಂತ ಕೂಡ ಕೇಳುವಂತ ಸಾಧ್ಯತೆಗಳಿರ್ತಾವ. ಸೊ ಹಂಗಾಗಿ ನೆನ್ಪಿಟ್ಕೊಡ್ರಿ, ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯ. ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯ ಅಂತಕ್ಕಂಥದ್ದು ಅವರ ಪೂರ್ಣ ಹೆಸರಾಗಿರ್ತೈತಿ. ಪೂರ್ಣ ಹೆಸರು ಏನು ಅಂತ ಕೇಳಬಹುದು, ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯ ಅನ್ನುವಂಥದ್ದು. ಇವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಸ್ನೇಹಿತರೆ, ತುಮಕೂರು ಜಿಲ್ಲೆಯ ನಾಯಕನಹಳ್ಳಿ ತಾಲೂಕಿನ ಸಾಸಲು ಅಂತಕ್ಕಂತಹ ಗ್ರಾಮದೊಳಗ. ತಂದೆ ಶಿವರುದ್ರಯ್ಯ ಮತ್ತು ತಾಯಿ ಸಿದ್ದಮ್ಮ ಆಗಿರ್ತಾರೆ. ಹ್ಮ್ ಇವರು ಹತ್ತೊಂಬತ್ತು ನೂರ ಐವತ್ತಾರೊಳಗ ಮೈಸೂರು ವಿಶ್ವವಿದ್ಯಾನಿಲಯದೊಳಗ ಕನ್ನಡ ಎಂ ಎ ಪದವಿಯನ್ನ ಪಡ್ಕೊಂಡಿರ್ತಾರೆ, ಮಾಸ್ಟರ್ ಆಫ್ ಆರ್ಟ್ಸ್. ಓಕೆ, ಇದಾದ್ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರೊಳಗ ಕರ್ನಾಟಕ ವಿಶ್ವವಿದ್ಯಾಲಯ ಏನಿದೆಲ್ಲ, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಅಂತಕ್ಕಂತಹ ಪ್ರಬಂಧದ ಕುರಿತಾಗಿ ಪ್ರೌಢ ಪ್ರಬಂಧ ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿಯನ್ನು ಕೂಡ ಪಡ್ಕೊಂಡಾರ. ಕೆಲವೊಂದ್ಸಲ ಅದು ಕೂಡ ಕೇಳ್ತಿರ್ತಾನೆ, ಸಾಶಿ ಮರುಳಯ್ಯನವರ ಈ ಕೆಳಗಿನ ಯಾವ ಕೃತಿಯು ಪಿ ಎಚ್ ಡಿ ಪಡ್ಕೊಂಡಂತಹ ಮಹಾಪ್ರಬಂಧವಾಗೈತೆ ಅಂತ ಹೇಳಿ, ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ. ಇನ್ನು ಇದಾದ್ಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತೈದರಿಂದ ತೊಂಬತ್ತೆಂಟರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಏನ್ ಕಂಡು ಬರುತ್ತೆ, ಆ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿದ್ರು ಇವರು. ಆಮೇಲೆ ರಾಜ್ಯ ಭಾಷಾ ಆಯೋಗದ ಸದಸ್ಯರಾಗಿ ಕೂಡ ಕೆಲಸ ಮಾಡ್ಯಾರ. ಹಾಗಾದ್ರೆ ಇವರು ಬರೆದಿರುವಂತಹ ಪ್ರಮುಖ ಕೃತಿಗಳು ಯಾವುದು ಅಂತ ನೋಡುವುದಾದ್ರೆ ಶಿವತಾಂಡವ ಎನ್ನುವಂಥದ್ದು, ಕೆಂಗನ ಕಲ್ಲು, ವಚನ ವೈಭವ ಇಂಪಾರ್ಟೆಂಟ್, ನೆಲದ ಸೊಗಡು, ನಾಟ್ಯ ಮಯೂರಿ ಇಂಪಾರ್ಟೆಂಟ್, ಸುಮಾರು ಸರಿ ಕ್ವಶನ್ ಆಗದ, ವಿಜಯ ವಾತಾಪಿ, ಇವೆಲ್ಲ ಇವರವೇ ಪ್ರಮುಖ ಕೃತಿಗಳು. ಹೀಗೆ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಕೃತಿಗಳನ್ನ ರಚನೆ ಮಾಡ್ಯಾರ. ಇನ್ನು ಇವರಿಗೆ ಸ್ನೇಹಿತರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಲಭ್ಯವಾಗದ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳು ಕೂಡ ಲಭ್ಯವಾಗಿದ್ದಾವೆ.
ಇವರು ಐದು ಆರು ಎರಡ್ ಸಾವಿರದ ಹದಿನಾರರಂದು ನಮ್ಮನ್ನ ಅಗಲ್ತಾರೆ, ಅಂದ್ರೆ ವಿಧಿವಶರಾಗ್ತಾರೆ. ಓಕೆ, ಇದಿಷ್ಟು ಗೊತ್ತಿರಲಿ. ಇಲ್ಲಿ ಪ್ರಜಾನಿಷ್ಠೆ ಪಾಠ ಇವ್ರದೇ ನಾಟ್ಯ ಮಯೂರು ಎನ್ನುವಂತಹ ಕೃತಿಯಿಂದ ಆಯ್ಕೆ ಮಾಡ್ಕೊಳ್ಳಾಗದ. ಹೊಯ್ಸಳರ ಅರಸರ ಕುರಿತಾಗೈತಿ, ವಿಷ್ಣುವರ್ಧನ ಮತ್ತು ಶಾಂತಲೆ, ಆಕೆಯ ಅವನ ಪತ್ನಿ ಶಾಂತಲೆ ಕುರಿತಾಗಿರುವಂಥದ್ದು. ಹಾಗಾದ್ರೆ ಸಾಶಿ ಮರಳಯ್ಯರ ಕುರಿತಾಗಿ ಇಷ್ಟು ನೋಡಿದ್ವಾ, ಇಷ್ಟೇ ಸಾಕ? ಸೊ ಮುಂಬರುವಂತಹ ಪರೀಕ್ಷಾ ದೃಷ್ಟಿಯಿಂದ ಇನ್ನಷ್ಟು ಮಾಹಿತಿಗಳನ್ನು ನಾವು ಒಂಚೂರು ಕಲೆ ಹಾಕೋಣ, ಗಮನಿಸ್ಕೊಳ್ಳಿ. ಇವ್ರದ್ದು ಕವನ ಸಂಕಲನಗಳು ಅಂತ ಬಂದ್ರೆ ನಾನು ಆಗ್ಲೇ ಹೇಳಿದೆ, ಶಿವತಾಂಡವ, ಕೆಂಗನ ಕಲ್ಲು, ರಾಸಲೀಲೆ, ರೂಪಸಿ ಅಂತಕ್ಕಂಥದ್ದು. ಕಾದಂಬರಿಗಳು ಅಂತ ಬಂದ್ರೆ ಪುರುಷ ಸಿಂಹ, ಹೇಮಕೂಟ, ಸಾಮರಸ್ಯದ ಶಿಲ್ಪ, ಇದ್ರೊಳಗ ನಾಟ್ಯ ಮಯೂರಿ, ಇದು ಇವ್ರದ್ದು ಕಾದಂಬರಿ, ಅತ್ಯಂತ ಜನಪ್ರಿಯ ಕಾದಂಬರಿ. ಮತ್ತು ವರಕವಿ ಅಂತ ಬರುತ್ತೆ. ವರಕವಿ ಇವ್ರದ್ದು ಕಾದಂಬರಿ. ಆದ್ರೆ ವರಕವಿ ಎಂತಕ್ಕಂಥದ್ದು ಯಾರ ಒಂದು ಬಿರುದು ಅಂತ ಕೇಳಿದ್ರೆ ಅದು ಏನಾಗಿರ್ತೈತಿ, ನಮ್ಮ ದರಾ ಬೇಂದ್ರೆ. ದರಾ ಬೇಂದ್ರೆ ಅವರ ಬಿರುದು ವರಕವಿ ಬೇಂದ್ರೆ ಅಂತ ಹೇಳ್ತೀವಿ. ನಾಟಕಗಳು ಅಂತ ಬಂದ್ರೆ ವಿಜಯ ವಾತಾಪಿ, ಎರಡು ನಾಟಕಗಳು ಮರಿಬೇಡಿ ಅಂತಕ್ಕಂಥದ್ದು. ನೆಲದ ಸೊಗಡು ಏನಿದೆ ನೋಡ್ರಿ, ಇವ್ರದ್ದು ಕಥಾ ಸಂಕಲನ. ಇಂಥವುಗಳನ್ನೇ ಕ್ವಶನ್ಸ್ ಕೇಳ್ತಾ ಇರ್ತಾನೆ ನಾನು. ನೆಲದ ಸೊಗಡು ಯಾರ ಕಥಾ ಸಂಕಲನ? ಅದು ನಮ್ಮ ಸಾಶಿ ಮರಳಯ್ಯನವ್ರದ್ದು. ಇನ್ನು ಸಂಶೋಧನಾತ್ಮಕ ಕೃತಿಗಳು ಅಂತ ಬಂದ್ರೆ ವಚನ ವೈಭವ ಅಂತಕ್ಕಂಥದ್ದು, ಬಂಧನ, ಅವಲೋಕನ ಅಂತಕ್ಕಂಥವುಗಳಾಗಿರ್ತಾವ. ವಿಮರ್ಶಾತ್ಮಕ ಕೃತಿಗಳಂತಂದ್ರೆ ಮಾಸ್ತಿಯವರ ಕಾವ್ಯ ಸಮೀಕ್ಷೆ, ಅಭಿವ್ಯಕ್ತ ಅಭಿವ್ಯಕ್ತ ಮತ್ತು ಅನುಶೀಲನ, ಇವಿಷ್ಟು ಗೊತ್ತಿರಲಿ. ಸೊ ಇದು ನಾವು ನೋಡಿದ್ದು ಸ್ನೇಹಿತರೆ ಸಾಶಿ ಮರಳಯ್ಯನವರು, ಸಾಸಲು ಶಿವರುದ್ರಯ್ಯ ಮರಳಯ್ಯ ಪೂರ್ಣ ಹೆಸರು. ಈಗ ನೆಕ್ಸ್ಟ್ ನೋಡೋಣ ಕೋಟ ಶಿವರಾಮ್ ಕಾರಂತರು. ಕೋಟ ಶಿವರಾಮ್ ಕಾರಂತರು ಇಲ್ಲಿ ಎರಡನೇ ಪಾಠ ಬರುತ್ತೆ ಒಂಬತ್ತನೇ ತರಗತಿ ಒಳಗ, ಬೆಡಗಿನ ತಾಣ ಜೈಪುರ ಅಂತಕ್ಕಂಥದ್ದು. ಆ ಪಠ್ಯ ಭಾಗದೊಳಗೆ ಏನ್ ಕೊಟ್ಟಾನ ಅದನ್ನ ನೋಡ್ಕೊಂಡು ಇವ್ರ ಬಗ್ಗೆ ಇನ್ನಷ್ಟು ವಿಸ್ತೃತವಾಗಿ ನಾನು ಹೇಳ್ತಾ ಬರ್ತೀನಿ. ಇವರು ಹತ್ತೊಂಬತ್ತು ನೂರ ಎರಡರೊಳಗ ಉಡುಪಿ ಜಿಲ್ಲೆಯ ಕೋಟ ಎಂತಕ್ಕಂಥ ಸ್ಥಳದಲ್ಲಿ ಜನಿಸ್ತಾರೆ. ಕೆ ಶಿವರಾಮ್ ಕಾರಂತ ಅಂದ್ರೆ ಕೋಟ ಶಿವರಾಮ್ ಕಾರಂತನ ಅರ್ಥ. ಇನ್ ಇವ್ರದ್ದು ಚೋಮನ ದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ ಇವೆಲ್ಲ ಪ್ರಸಿದ್ಧ ಕಾದಂಬರಿಗಳು ನೋಡ್ರಿ. ಚೋಮನ ದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ ಪ್ರಸಿದ್ಧ ಕಾದಂಬರಿಗಳು. ಆಮೇಲೆ ಹಸಿವು, ಹಾವು, ಕವಿಕರ್ಮ ಕಥಾ ಸಂಕಲನಗಳಾಗ್ಯಾವ. ಹಸಿವು, ಹಾವು, ಕವಿಕರ್ಮ ಕಥಾ ಸಂಕಲನಗಳು. ರಾಷ್ಟ್ರಗೀತೆ ಸುಧಾಕರ ಇವರ ಮೊದಲ ಕವನ ಸಂಕಲನ ರೀ. ರಾಷ್ಟ್ರಗೀತೆ ಸುಧಾಕರ ಮೊದಲ ಕವನ ಸಂಕಲನ ಮತ್ತು ಸೀಳ್ಗವನಗಳು ಎನ್ನುವಂತ ಕವನ ಸಂಕಲನ ರಚನೆ ಮಾಡ್ಯಾರ. ಇನ್ನು ಇಷ್ಟೇ ಅಲ್ಲ, ನಾಟಕ, ಹರಟೆ, ಬಾಲ ಸಾಹಿತ್ಯ, ವಿಜ್ಞಾನ ಸಾಹಿತ್ಯ, ನಿಘಂಟು ಹೀಗೆ ಹಲವಾರು ಪ್ರಕಾರಗಳಲ್ಲಿ ಕೃತಿಯನ್ನು ರಚನೆ ಮಾಡಿದಂತಹ ಅತ್ಯಂತ ಪ್ರಮುಖರು ಅಂದ್ರೆ ನಮ್ಮ ಆ ಶಿವರಾಮ್ ಕಾರಂತರು. ಅಬುವಿನಿಂದ ಬರ್ಮಾಕ್ಕೆ, ಅಪೂರ್ವ ಪಶ್ಚಿಮ, ಇವೆಲ್ಲ ಪ್ರವಾಸ ಕಥನಗಳ್ರಿ. ಅಬುವಿನಿಂದ ಬರ್ಮಾಕ್ಕೆ, ಅಪೂರ್ವ ಪಶ್ಚಿಮ, ಅರಸಿಕರಲ್ಲ, ಪಾತಾಳಕ್ಕೆ ಪಯಣ, ಹ ಮತ್ತು ಪ್ರವಾಸ ಕಥನಗಳು ಎನ್ನುವಂಥದ್ದು ಇವೆಲ್ಲ ಪ್ರಮುಖ ಪ್ರವಾಸ ಕಥನಗಳಾಗಿರ್ತವೆ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎನ್ನುವಂಥದ್ದು ಇವ್ರದ್ದು ಆತ್ಮಕಥನ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಯಾರ ಆತ್ಮಕಥನ ಕೇಳ್ಬೋದು, ಇವ್ರದೇ. ಇನ್ನೊಂದು ಬರುತ್ತೆ ಸ್ಮೃತಿ ಪಟಲದಿಂದ ಅಂತಕ್ಕಂಥದ್ದು ಕೂಡ ಹೌದು. ಇನ್ನು ವೆರಿ ಇಂಪಾರ್ಟೆಂಟ್ ಯಕ್ಷಗಾನ ಬಯಲಾಟ ಎನ್ನುವಂಥ ಕೃತಿ ಜನಪದ ಸಾಹಿತ್ಯದ ಕೃತಿ, ಕೇಂದ್ರ ಸಾಹಿತ್ಯ ವಿಜಯದ ಕೃತಿ. ಯಕ್ಷಗಾನ ಬಯಲಾಟ ಇವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜಯದ ಕೃತಿ. ಇಲ್ಲಿ ನೀವು ನೆನ್ಪಿಡ್ಬೇಕು, ಮೂಕಜ್ಜಿಯ ಕನಸುಗಳು ಏನೈತಿ ಕಾದಂಬರಿ ಜ್ಞಾನಪೀಠ, ಯಕ್ಷಗಾನ ಬಯಲಾಟ ಕೇಂದ್ರ ಸಾಹಿತ್ಯ, ಮೈಮನಗಳ ಸುಳಿಯಲ್ಲಿ ಪಂಪ ಪ್ರಶಸ್ತಿ ಪಡ್ಕೊಂಡಂತ ಪ್ರಮುಖ ಕೃತಿಗಳು ನೋಡ್ರಿ. ಯಕ್ಷಗಾನ ಬಯಲಾಟ ಕೇಂದ್ರ ಸಾಹಿತ್ಯ, ಮೂಕಜ್ಜಿಯ ಕನಸುಗಳು ಕಾದಂಬರಿ ಅದು ಜ್ಞಾನಪೀಠ. ಕ್ವಶನ್ ಹಿಂಗೂ ಕೂಡ ಕೇಳಬಹುದು, ನಿಮ್ಗೆ ಗೊತ್ತಿರ್ತತಿ ಮೂಕಜ್ಜಿಯ ಕನಸುಗಳು ನೀವು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ. ಆ ಶಿವರಾಮ್ ಕಾರಂತರ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಮೂಕಜ್ಜಿಯ ಕನಸುಗಳು ಒಂದು ಡ್ಯಾಶ್ ಕವನ ಸಂಕಲನ, ಕಾದಂಬರಿ, ಕಥಾ ಸಂಕಲನ, ಹಿಂಗೂ ಕೂಡ ಕೇಳ್ಬೋದಾಗಿರ್ತತಿ. ಇದೊಂದು ಕಾದಂಬರಿ ಆಗೈತಿ, ಗೊತ್ತಿರ್ಲಿ. ಅದೇ ಇನ್ನು ಹತ್ತೊಂಬತ್ತು ನೂರ ಐವತ್ತೈದರೊಳಗ ಮೈಸೂರಿನಲ್ಲಿ ಮೂವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಮೈಸೂರಿನಲ್ಲಿ ಮೂವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಇದರ ಅಧ್ಯಕ್ಷತೆ ಕೂಡ ನಮ್ಮ ಶಿವರಾಮ್ ಕಾರಂತರು ವಹಿಸ್ಕೊಂಡಿರ್ತಾರೆ. ಇದು ಗೊತ್ತಿರ್ಲಿ. ಇನ್ನಿದು ಪಠ್ಯ ಭಾಗಕ್ಕೆ ಸಂಬಂಧಪಟ್ಟಂಗೆ ಐತಿ, ಅಷ್ಟೊಂದು ನಮಗೆ ಇಂಪಾರ್ಟೆಂಟ್ ಅಲ್ಲ. ಇನ್ ಇವರನ್ನ ಏನಂತ ಕರೆದಾರಿ? ಕಡಲ ತೀರ ಭಾರ್ಗವ. ಕಡಲ ತೀರ ಭಾರ್ಗವ, ಓಕೆ, ಇದು ಕೂಡ ಕ್ವಶನ್ ಆಗ್ಯದ. ಕಡಲ ತೀರ ಭಾರ್ಗವ ಎಂದು ಯಾರನ್ನು ಕರೆಯುತ್ತಾರೆ? ಕಡಲ ತೀರ ಭಾರ್ಗವ ಇವರೇ ಆಗಿರ್ತಾರೆ. ಕರ್ನಾಟಕದ, ಹೌದಾ, ಟಾಗೂರ್ ಅಥವಾ ಕನ್ನಡದ ಟಾಗೂರ್ ಯಾರು ಅಂದ್ರೆ ಇವರನ್ನೇ ಕರೀತಾರೆ. ರವೀಂದ್ರ ಟಾಗೂರ್ ಏನಪ್ಪಾ ಅಂದ್ರೆ ಪ್ರಮುಖರು, ಅವರು ಕನ್ನಡದ ಟಾಗೂರ್ ಅಂತ ಇವ್ರನ್ನ ಕರೀತಾರೆ. ಆಮೇಲೆ ನಡೆದಾಡುವ ಅಥವಾ ಚಲಿಸುವ ವಿಶ್ವಕೋಶ ಯಾರು? ಚಲಿಸುವ ವಿಶ್ವಕೋಶ ಬಂದ್ರೆ ಅದು ನಮ್ಮ ಇವರೇ ಆಗಿರ್ತಾರೆ. ಆ ಚಲಿಸುವ ನಿಘಂಟು ಕೇಳಿದ್ರೆ, ಚಲಿಸುವ ನಿಘಂಟು ಕೇಳಿದ ಅಂತ ಅನ್ಕೋಣ. ಚಲಿಸುವ ನಿಘಂಟು ಕೇಳಿದ್ರೆ ಅದು ಯಾರಾಗಿರ್ತಾರೆ ಅಂತಂದ್ರ ಅದು D L Narasimhachar. D L Narasimhachar D L Narasimhachar ಚಲಿಸುವ ನಿಘಂಟು, ಇವರು ಚಲಿಸುವ ವಿಶ್ವಕೋಶ ಅಥವಾ ನಡೆದಾಡುವ ವಿಶ್ವಕೋಶ. ಪಠ್ಯಭಾಗದೊಳಗೆ ಎಷ್ಟು ಕೊಟ್ಟಾನ, ಇನ್ನಷ್ಟು ಮಾಹಿತಿಗಳನ್ನ ನಾವು ನೋಡ್ತಾ ಬರೋಣ. ಗಮನಿಸ್ಕೊಳ್ಳಿ, ಈಗಾಗಲೇ ಅವರ ಕುರಿತಾಗಿ ನಾವು ನೋಡ್ತಾ ಬಂದಿದ್ವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟ ಎನ್ನುವಂತಹ ಸ್ಥಳದಲ್ಲಿ ಜನಿಸಿರ್ತಾರ. ವಸಂತ ಎಂತಕ್ಕಂಥ ಮಾಸಪತ್ರಿಕೆ, ಹ್ಮ್ ವಿಚಾರವಾಣಿ ಅಂತಕ್ಕಂತಹ ವಾರಪತ್ರಿಕೆಯನ್ನು ನಡೆಸಿದಂಥವ್ರು ನಮ್ಮ ಶಿವರಾಮ್ ಕಾರಂತರು.
ಅಕ್ಟೋಬರ್ ಹತ್ತು ಹತ್ತೊಂಬತ್ತು ನೂರ ತೊಂಬ ಎರಡರಲ್ಲಿ ಜನಿಸಿರ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಆ ಇವರ ಒಂದು ಸಾವಾಗಿರ್ತದೆ, ನಿಧನಗೊಂಡಿರ್ತಾರೆ. ಇವರು ಮೊದಲು ಪ್ರಕಟಿಸಿದಂತಹ ಪುಸ್ತಕ ಅಥವಾ ಕವನ ಸಂಕಲನ ಅಂತ ಕೇಳಿದ್ರೆ ರಾಷ್ಟ್ರಗೀತೆ ಸುಧಾಕರ ಇಂಪಾರ್ಟೆಂಟ್. ಎಲ್ಲೆಲ್ಲಿ ಇಂಪಾರ್ಟೆಂಟ್ ನಾನು ಮಾರ್ಕ್ ಮಾಡ್ತಿರ್ತೇನೆ, ಆದಷ್ಟು ಬರ್ಕೊಂತೀರಿ. ಮೊಟ್ಟ ಮೊದಲ ಒಂದು ಕವನ ಸಂಕಲನ ಇವರು ಪ್ರಕಟಿಸಿರುವುದು ರಾಷ್ಟ್ರಗೀತೆ ಸುಧಾಕರ. ಇನ್ನು ಇವರ ಮೊದಲ ಕಾದಂಬರಿ ಕೇಳಬಹುದು ವಿಚಿತ್ರಕೂಟ. ವಿಚಿತ್ರಕೂಟ ಇವರು ಬರೆದಂತಹ ಮೊದಲ ಕಾದಂಬರಿ. ಮರಳಿ ಮಣ್ಣಿಗೆ ಅಂತಕ್ಕಂಥದ್ದು ಇವ್ರದ್ದು ಅತ್ಯಂತ ಜನಪ್ರಿಯ ಕಾದಂಬರಿ. ಮೂರು ತಲೆಮಾರುಗಳ ಗ್ರಾಮೀಣ ಚಿತ್ರವನ್ನು ಒಳಗೊಂಡಿರುವಂತಹ ಕಾದಂಬರಿ. ಕ್ವಶನ್ ಕೇಳಬಹುದು, ಈ ಕೆಳಗಿನ ಯಾವ ಕಾದಂಬರಿಯು ಶಿವರಾಮ್ ಕಾರಂತರ ಈ ಕೆಳಗಿನ ಯಾವ ಕಾದಂಬರಿಯು ಮೂರು ತಲೆಮಾರುಗಳ ಗ್ರಾಮೀಣ ಚಿತ್ರಗಳನ್ನು ತಿಳಿಸುತ್ತದೆ, ಗ್ರಾಮೀಣ ಜೀವನದ ಚಿತ್ರಣವನ್ನು ತೋರಿಸುತ್ತದೆ? ಅದು ಮರಳಿ ಮಣ್ಣಿಗೆ. ಮಲೆಯ ಮಕ್ಕಳು ಅಂತಕ್ಕಂಥದ್ದು ಇವರೇ ಬರೆದು ಇವರೇ ನಿರ್ದೇಶನ ಮಾಡಿರುವಂತಹ ಒಂದು ಕೃತಿ ಚಲನಚಿತ್ರವಾಗೈತಿ. ಆಮೇಲೆ ಅಳಿದ ಮೇಲೆ ಚೋಮನ ದುಡಿ ಅಂತಕ್ಕಂಥದ್ದಾಗಿರಬಹುದು. ಮೂಕಜ್ಜಿಯ ಕನಸುಗಳು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ. ಬೆಟ್ಟದ ಜೀವ, ಇನ್ನೊಂದು ದಾರಿ, ಆಳ ನಿರಾಳ, ಸರಸಮ್ಮನ ಸಮಾಧಿ ವೆರಿ ವೆರಿ ಇಂಪಾರ್ಟೆಂಟ್ ಕಾದಂಬರಿ. ಕುಡಿಯರ ಕೂಸು, ಜಗದೋದ್ಧಾರ, ಧರ್ಮರಾಯನ ಸಂಸಾರ, ಮೈಮನಗಳ ಸುಳಿಯಲ್ಲಿ ಅಂತ ಬಂದ್ರ ಇದು ಪಂಪ ಪ್ರಶಸ್ತಿ ವಿಜೇತ ಕೃತಿ. ಇವೆಲ್ಲ ಗೊತ್ತಿರಲಿ. ನಾಟಕಗಳು ಅಂತ ಬಂದ್ರೆ ರೀ ಗರ್ಭದ ಗುಡಿ, ಮುಕ್ತದ್ವಾರ, ನಿಮ್ಮ ಓಟು ಯಾರಿಗೆ, ನಿಮ್ಮ ಓಟು ಯಾರಿಗೆ ಮತ್ತು ಗೆದ್ದವರ ಸತ್ಯ, ಇವೆಲ್ಲ ಇವೇ ನಾಟಕಗಳು. ಇನ್ನು ವೆರಿ ಇಂಪಾರ್ಟೆಂಟ್ ಕೇಳಬಹುದು, ಕಿಸಾಗೋತಮಿ ಶಿವರಾಮ್ ಕಾರಂತರ ಎಂತಹ ಪ್ರಕಾರದ ಏನಪ್ಪಾ ಅಂದ್ರೆ ಕೃತಿ? ಇದು ಒಂದು ಗೀತ ನಾಟಕ, ಗೀತೆ ರೂಪದಲ್ಲಿ ಕಂಡುಬರುವಂತಹ ನಾಟಕ ಕಿಸಾಗೋತಮಿ ಮತ್ತು ಬುದ್ಧೋದಯ. ಕಿಸಾಗೋತಮಿ ಮತ್ತು ಬುದ್ಧೋದಯ. ಇನ್ನು ಜಾನಪದ ಕೃತಿ ಯಕ್ಷಗಾನ ಬಯಲಾಟ ಅಂತಕ್ಕಂಥದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ ಯಕ್ಷಗಾನ ಬಯಲಾಟ. ಓಕೆ, ಇದಿಷ್ಟು ಸ್ವಲ್ಪ ನೆನ್ಪಿಟ್ಕೊಳ್ಳೋ ಪ್ರಯತ್ನ ಪಡ್ರಿ. ಇನ್ನು ಇವರು ಮಕ್ಕಳಿಗಾಗಿ ಸಿರಿಗನ್ನಡ ಅರ್ಥಕೋಶ ಎನ್ನುವಂತ ಒಂದು ನಿಘಂಟು ರಚನೆ ಮಾಡ್ಯಾರ. ಒಂದು ಚಿಂತನಾ ಗ್ರಂಥ ಸ್ಮೃತಿ ಪಟಲದಿಂದ, ಇದು ಕೂಡ ಒಂದು ರೀತಿ ಆತ್ಮಕಥನನೇ ಇವ್ರದ್ದು. ಇನ್ನು ಇವ್ರದ್ದು ವಿಶೇಷವಾಗಿ ಆತ್ಮಕಥನ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎನ್ನುವಂಥದ್ದು ಗೊತ್ತಿರಲಿ. ಇನ್ನು ಇದ್ರ ಜೊತೆಗೆ ಬಾಲ ಪ್ರಪಂಚ ಅಂತೇಳಿ ವಿಚಾರ ಸಾಹಿತ್ಯದ ಕೃತಿ ಭಾಗ ಒಂದು ಎರಡು ಮೂರು ಸಂಪುಟ ಮೂರು ತಗೊಂಬಂದಾರ. ಗೃಹ ವಿಜ್ಞಾನ, ವಿಜ್ಞಾನ ಪ್ರಪಂಚ, ಪಾಣಿ ಪ್ರಾಣಿ ಪ್ರಪಂಚ, ಭಾರತೀಯ ಚಿತ್ರಕಲೆ, ಭಾರತೀಯ ಶಿಲ್ಪ, ಯಕ್ಷಗಾನ ಎಲ್ಲ ಬರಾಕತ್ತವಂದ್ರೆ ಇವ್ರು ನೆನ್ಪಿಟ್ಕೊಳ್ರಿ ಶಿವರಾಮ್ ಕಾರಂತರು. ಇನ್ನು ಮಕ್ಕಳಿಗೋಸ್ಕರ ಬಾಲ ಸಾಹಿತ್ಯ ಅಂತಕ್ಕಂಥದ್ದು ಕೂಡ ತಗೊಂಬಂದ್ರು. ಆ ಮಕ್ಕಳಿಗೋಸ್ಕರ ಅನೇಕ ಕೃತಿಗಳನ್ನು ಬರ್ದಾರ. ಒಂದೇ ರಾತ್ರಿ ಒಂದೇ ಹಗಲು, ಡೊಮಿಂಗೋ ಪಯಾಸನ ಸಾರಿ ಡೊಮಿಂಗೋ ಮರಿಯಪ್ಪನ ಸಾಹಸಗಳು, ನನ್ನ ಆಗ್ಲೇ ಯೂಟ್ಯೂಬ್ ಒಳಗೆ ಹೇಳ್ತಿದ್ದೆ ನೋಡ್ರಿ ನಿನ್ನೆ, ರಂಗನ ಮದುವೆ ಮಂಗನ ಮದುವೆ, ಮಂಗನ ಮದುವೆ ಇವ್ರದು, ರಂಗನ ಮದುವೆ ಯಾರ್ದು ಹಂಗಾರ? ರಂಗನ ಮದುವೆ ಬಂದ್ರ ಮಾಸ್ತಿ ಅವ್ರ ಕೃತಿ, ಮಾಸ್ತಿ. ರಂಗಮ್ಮನ ವಟಾರ ಯಾರ್ದಂಗಾರ? ರಂಗಮ್ಮನ ವಟಾರ ಬಂದ್ರ ಅದು ನಿರಂಜನ ಎನ್ನುವಂತ ಕವಿ, ನಿರಂಜನ ಕುಳಕಂದ ಶಿವರಾಯ ಅವ್ರದ್ದು. ಇವೆಲ್ಲ ಗೊತ್ತಿರ್ಲಿ. ಬಾಲ ಸಾಹಿತ್ಯ ಕೃತಿ, ಕಥಾ ಸಂಕಲನ ಮಂಗನ ಮದುವೆ ಇವ್ರದ್ದಾಗಿರ್ತೈತಿ. ಸೂರ್ಯ ಚಂದ್ರ, ಹುಲಿರಾಯ, ಡಮ್ ಡಮ್ ಡೋಲು, ಓಡುವ ಆಟ ಇವೆಲ್ಲ ಮಕ್ಕಳಿಗೆ ಸಂಬಂಧಪಟ್ಟಂಗ ಇವರ ಪ್ರಮುಖ ಕೃತಿಗಳಾಗ್ಯಾವ. ಓಕೆ, ಇನ್ನು ನೆಕ್ಸ್ಟು ವ್ಯಂಗ್ಯ ಪ್ರಬಂಧಗಳು. ಚಿಕ್ಕ ದೊಡ್ಡವರು, ಜ್ಞಾನ, ಹಳ್ಳಿಯ ಹತ್ತು ಸಮಸ್ತರರು, ದೇಹ ಜ್ಯೋತಿಗಳು, ಮೈಗಳ್ಳನ ದಿನಚರಿಯಿಂದ, ಮೈಗಳ್ಳನ ದಿನಚರಿಯಿಂದ ಒಂದು ವ್ಯಂಗ್ಯ ಪ್ರಬಂಧಗಳ ಕೃತಿ. ಇನ್ನು ನಮಗೆ ವೆರಿ ವೆರಿ ಇಂಪಾರ್ಟೆಂಟ್, ಯಾವ್ದು ಜಾಸ್ತಿ ಇಂಪಾರ್ಟೆಂಟ್ ಇರ್ತದೆ ಅಲ್ಲಿ ನಾನು ಸ್ಟ್ರೆಸ್ ಕೊಟ್ಟು ಹೇಳಕತ್ತೀನಿ. ಓಕೆ, ಅದನ್ನ ಸ್ವಲ್ಪ ನೆನ್ಪಿಟ್ಕೊಳ್ರಿ. ಪೂರ್ವದಿಂದ ಅಂತ್ಯ ಪೂರ್ವಕ್ಕೆ, ಅಪೂರ್ವ ಪಶ್ಚಿಮ ಅಂತಕ್ಕಂಥದ್ದು, ಪಾತಾಳಕ್ಕೆ ಪಯಣ, ಪಾತಾಳಕ್ಕೆ ಪಯಣ, ಅಬುವಿನಿಂದ ಬರ್ಮಾಕ್ಕೆ ಇಂಪಾರ್ಟೆಂಟ್, ಅಬುವಿನಿಂದ ಬರ್ಮಾಕ್ಕೆ, ಅರಸಿಕರಲ್ಲ, ಯಕ್ಷರಂಗಕ್ಕಾಗಿ ಪ್ರ ಪ್ರವಾಸ, ಇವೆಲ್ಲ ಏನಂದ್ರೆ ಇವ್ರವೇ ಪ್ರಮುಖವಾಗಿರುವಂತ ಪ್ರವಾಸ ಕಥನಗಳು. ಓಕೆ, ಟೆಕ್ಸ್ಟ್ ಬುಕ್ಸ್ ಒಳಗೂ ಇದನ್ನ ಕೊಟ್ಟಾರ, ಮೆನ್ಷನ್ ಮಾಡ್ಯಾರ, ಹೌದಲ್ವಾ? ಆಗಲ್ಲ ನಾವು ನೋಡಿದ್ವಿ, ಇದು ಕೂಡ ಗೊತ್ತಿರ್ಲಿ. ಹ್ಮ್ ಇವೆಲ್ಲ ಗೊತ್ತಿರ್ಲಿ ರೀ. ಅಬುವಿನಿಂದ ಬರ್ಮಾಕೆ ಐತಿ. ಓಕೆ, ಆಮೇಲೆ ಅಬುವಿನಿಂದ ಬರ್ಮಾಕೆ, ಅಪೂರ್ವ ಪಶ್ಚಿಮ, ಅರಸಿಕರಲ್ಲ, ಪಾತಾಳಕ್ಕೆ ಪಯಣ, ಪ್ರವಾಸ ಕಥನಗಳು, ಹಾ ಇವೆಲ್ಲ ಗೊತ್ತಿರ್ಲಿ. ಇನ್ನ ಇಲ್ಲಿ ನೋಡ್ರಿ, ಪತ್ರ ವ್ಯವಹಾರ ಮತ್ತು ನಾನು ಅಂತೇಳಿ ಒಂದು ಕೃತಿ ಬರೀತಾರೆ ಇವರು. ಇವ್ರದ್ದು ಕೊನೆಯ ಕೃತಿ ಅಂತಿದೆ, ಪತ್ರ ವ್ಯವಹಾರ ಮತ್ತು ನಾನು ಕೊನೆಯ ಸಾಹಿತ್ಯದ ಸಂಕಲನ ಕೃತಿಯಾಗೈತಿ ಅದು. ಸೀಳ್ಗವನಗಳು ಎನ್ನುವಂತ ಒಂದು ಕವನ ಬರೆದ್ರು, ಇದು ಇವರ ಕೊನೆಯ ಕವನ ಸಂಕಲನ. ಕ್ವಶನ್ ಯಾಕೆ ಕೇಳಬಾರ್ದು, ಶಿವರಾಮ್ ಕಾರಂತರ ಕೊನೆಯ ಕವನ ಸಂಕಲನ ಯಾವುದು ಅಂತ ಹೇಳಿ, ಸೀಳ್ಗವನಗಳು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರೊಳಗ ಕಾರಂತ ಪ್ರಪಂಚ ಎನ್ನುವಂತ ಅಭಿನಂದನಾ ಗ್ರಂಥವನ್ನು ಇವರಿಗೆ ಅರ್ಪಿಸಲಾಗದ. ಇವರ ವಿದ್ಯಾರ್ಥಿಗಳು, ಇವರ ಸ್ನೇಹಿತರು ಇವರಿಗೋಸ್ಕರ ಅಭಿನಂದನಾ ಗ್ರಂಥ ಸಮರ್ಪಿಸಿದ್ರು ಕಾರಂತ ಪ್ರಪಂಚ ಅಂತಕ್ಕಂಥದ್ದು. ನಾನು ಆಗ್ಲೇನೆ ನಿಮ್ಗೆ ಹೇಳಿದ್ದೆ, ಕಡಲ ತೀರ ಭಾರ್ಗವ ಎನ್ನುವಂಥದ್ದು ಇವರದೊಂದು ಬಿರುದಾಗೈತಿ. ಕಡಲ ತೀರ ಭಾರ್ಗವ, ನಡೆದಾಡುವ ವಿಶ್ವಕೋಶ ಅಥವಾ ಚಲಿಸುವ ವಿಶ್ವಕೋಶ. ಹತ್ತೊಂಬತ್ತು ನೂರ ಎಪ್ಪತ್ತೇಳರೊಳಗ ಜ್ಞಾನಪೀಠ ಪ್ರಶಸ್ತಿ ಒಲಿದು ಬಂತು ಮೂಕಜ್ಜಿಯ ಕನಸುಗಳು ಎನ್ನುವಂಥದ್ದು. ಈವನ್ ಇದು ಚಲನಚಿತ್ರ ಕೂಡ ಆಗೈತಿ. ಬಿ ಜಯಶ್ರೀ ಅಂತಕ್ಕಂಥವ್ರು ಇದರಲ್ಲಿ ಆ ಪಾತ್ರ ಮಾಡಿದ್ದಾರೆ, ನೋಡ್ಬೋದು. ಯಕ್ಷಗಾನ ಬಯಲಾಟ ಎನ್ನುವಂಥ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂತು ಹತ್ತೊಂಬತ್ತು ನೂರ ಐವತ್ತೆಂಟರೊಳಗ. ಮತ್ತೆ ಈ ಕೃತಿಗೆ ಸ್ವೀಡಿಶ್ ಅಕಾಡೆಮಿ, ಸ್ವಿಟ್ಜರ್ಲ್ಯಾಂಡಿನ ಸ್ವೀಡಿಶ್ ಅಕಾಡೆಮಿಯಿಂದ ಪಾರಿತೋಷಕ ಕೂಡ ಲಭ್ಯವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರೊಳಗ ಪಂಪ ಪ್ರಶಸ್ತಿ ಪಡ್ಕೊಂಡ್ರು ಮೈಮನಗಳ ಸುಳಿಯಲ್ಲಿ.
ಮೈಮನಗಳ ಸುಳಿಯಲ್ಲಿ ಅನ್ನುವಂಥ ಕೃತಿಗೆ. ಇನ್ನು ತೊಂಬತ್ತೇಳರಲ್ಲಿ ನಾಡೋಜ ಕರ್ನಾಟಕ ಲಲಿತಾ ಅಕಾಡೆಮಿ ಪ್ರಶಸ್ತಿ ಎಂಬತ್ನಾಲ್ಕು, ಮಧ್ಯಪ್ರದೇಶ ಸರ್ಕಾರದ ತುಳಸಿ ಸಮ್ಮಾನ್ ಪ್ರಶಸ್ತಿ ಅಂತ ಬರುತ್ತೆ, ತುಳಸಿ ಸಮ್ಮಾನ್ ಪ್ರಶಸ್ತಿ ತೊಂಬತ್ತರೊಳಗ. ಭಾರತಿ ವಿಶ್ವಭಾರತಿ ವಿಶ್ವವಿದ್ಯಾಲಯದಿಂದ ದೇಶಿಕೋತ್ತಮ ಪ್ರಶಸ್ತಿ ತೊಂಬತ್ತೇಳರೊಳಗೆ. ಮತ್ತು ಕರ್ನಾಟಕ ಮತ್ತು ಮೈಸೂರು ವಿಶ್ವವಿದ್ಯಾಲಯಗಳು ಇವರಿಗೆ ಗೌರವ ಡಿಲೀಟ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದವು. ಇವಿಷ್ಟು ವಿಚಾರ ಗೊತ್ತಿರಲಿ. ಇದ್ರೊಳಗ ಮೂಕಜ್ಜಿಯ ಕನಸುಗಳು ಜ್ಞಾನಪೀಠ, ಯಕ್ಷಗಾನ ಬಯಲಾಟ ಕೇಂದ್ರ ಸಾಹಿತ್ಯ, ಮೈಮನಗಳ ಸುಳಿಯಲ್ಲಿ ಪಂಪ ಪ್ರಶಸ್ತಿ ವೆರಿ ಇಂಪಾರ್ಟೆಂಟ್. ಇದಿಷ್ಟು ನೆನ್ಪಿಟ್ಕೊಳ್ಳೋ ಪ್ರಯತ್ನ ಪಡ್ರಿ. ಇನ್ನು ನಿಮ್ಗೆ ನಾನು ಒಂಚೂರು ವಿಚಾರ ತಿಳಿಸ್ಬೇಕು. ಸೇಮ್ ಸಿಮಿಲರ್ ಆಗಿರುವಂತ ಕೃತಿಗಳು. ಮೆರವಣಿಗೆ ಕವನ ಸಂಕಲನ ಏನಾರು ಬಂದ್ರೆ ಸಿದ್ಲಿಂಗಯ್ಯನವ್ರದ್ರಿ ಮೆರವಣಿಗೆ ಕವನ ಸಂಕಲನ. ಇದನ್ನ ಪ್ರತಿ ಬಾರಿ ನಾನು ಯೂಟ್ಯೂಬಲ್ಲಿ ಹೇಳ್ತಿರ್ತೇನೆ ನಿಮ್ಗೆ. ಮೆರವಣಿಗೆ ಕಾದಂಬರಿ ಏನಾರು ಬಂದ್ರೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅಂತ ಕರೀರಿ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಮಣ್ಣಿನ ಮೆರವಣಿಗೆ ಅನ್ನುವಂಥ ಕವನ ಸಂಕಲನ ಏನಾದ್ರು ಬಂದ್ರೆ ಅದನ್ನ ಚನ್ನವೀರ್ ಕಣವಿ ಅಂತ ಕರೀರಿ, ಚನ್ನವೀರ್ ಕಣವಿ ಅವರು. ಇನ್ನು ಏನಾದ್ರು ಮರಳಿ ಮಣ್ಣಿಗೆ ಅಂತ ಬಂದ್ರೆ ಅದು ಶಿವರಾಮ್ ಕಾರಂತರದ್ದಾಗಿರ್ತದೆ, ಗೊತ್ತಿರಲಿ. ಅರ್ಥ ಆಯ್ತಾ? ಇದಿಷ್ಟು ವಿಚಾರಗಳನ್ನ ನೀವು ತಿಳ್ಕೊಂಡಿರಿ. I hope ಇವತ್ತಿನ ತರಗತಿ ಇಷ್ಟ ಆಯ್ತು ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಓಕೆ, ನಿಮ್ಮ ಫ್ರೆಂಡ್ ಜೊತೆಗೆ ಇದನ್ನ ಶೇರ್ ಮಾಡ್ರಿ. ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇನ್ನು Ramesh Academy ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಕೂಡ ನೀವು ತರಗತಿಗಳಿಗೆ ಜಾಯ್ನ್ ಆಗ್ಬೋದು. ಕಂಪ್ಲೀಟ್ ಆಗಿ ಬ್ಯಾಚ್ ಕೋರ್ಸ್ ಸಿಗುತ್ತೆ, ಸಾಹಿತ್ಯ ಮತ್ತು ವ್ಯಾಕರಣ. ಈವನ್ ಅಲ್ಲಿ ಟೆಸ್ಟ್ ಕೋರ್ಸ್ಗಳು ಟೆಸ್ಟ್ಗಳನ್ನು ಆ್ಯಡ್ ಮಾಡಿದ್ದೀವಿ. ಚಾಪ್ಟರ್ ವೈಸ್ ಕ್ವಶನ್ಸ್ ಕೂಡ ನಿಮ್ಗೆ ಲಭ್ಯವಾಗ್ತದೆ. ಓಕೆ, thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. ಹೆಚ್ಚಿನ ಮಾಹಿತಿಗೆ ಏನಾರು ಬೇಕಾದ್ರೆ ಈ ನಂಬರ್ ಕರೆ ಮಾಡಿ.